ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Mediaಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Mediaಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಗೆಳೆಯರೆ, ನೀವು ನಮಗೆ ಚಂದ ಕೊಡಿ, ನಾವು ನಿಮಗೆ ದಂಧ ಕೊಡುತ್ತೇವೆ ಎಂದು ಭಾರತೀಯ ಜನತಾ ಪಕ್ಷದ ನೇತೃತ್ವದ ಕೇಂದ್ರ ಸರ್ಕಾರದ ಕರೆಯಾಗಿದೆ ಎಂದು ದೇಶದ ಅತಿ ದೊಡ್ಡ ಯೂಟ್ಯೂಬ್ ಚಾನೆಲ್ನ ಸಂಪಾದಕರಾದ ಶ್ರೀ ಧ್ರುವರಾಟೆಯವರು ಪ್ರತಿಪಾದನೆ ಮಾಡಿದ್ದಾರೆ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ನೋಡುವುದಾದರೆ, ಚುನಾವಣಾ ಬಾಂಡ್ಗಳ ಮುಖಾಂತರ ಸಂಗ್ರಹಿಸಿದ್ದ ಅಕ್ರಮ ಹಣ ಸಂವಿಧಾನ ವಿರೋಧಿ ಮಾತ್ರವಲ್ಲ, ದೇಶ ಕಂಡ ಅತ್ಯಂತ ದೊಡ್ಡ ಸ್ಕ್ಯಾಮ್ ಆಗಿದ್ದು, ಜನರ ತೆರಿಗೆ ಹಣವನ್ನು ಲೂಟಿ ಮಾಡಿ ಕಾರ್ಪೊರೇಟ್ ಕಂಪನಿಗಳ ಜೊತೆ ಹಂಚಿಕೊಂಡ ಅತಿ ದೊಡ್ಡ ಭ್ರಷ್ಟಾಚಾರವೆಂದೇ ವರ್ಧನೆ ಮಾಡಿದ್ದಾರೆ. ಚುನಾವಣಾ ಬಾಂಡ್ ಮುಖಾಂತರ ಹಣ ಸಂಗ್ರಹಣೆಯನ್ನು ಸಂವಿಧಾನ ವಿರೋಧಿ ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ ನಂತರ ಬಿಜೆಪಿಯ ಹೊರತಾಗಿ ಉಳಿದೆಲ್ಲ ರಾಜಕೀಯ ಪಕ್ಷಗಳು ತಾವು ಸಂಗ್ರಹಿಸಿದ್ದ ಚುನಾವಣಾ ಬಾಂಡ್ನ ಮೊತ್ತವನ್ನು ಮತ್ತು ಯಾರಿಂದ ಪಡೆದುಕೊಂಡಿದ್ದೇವೆ ಎಂದು ಘೋಷಣೆ ಮಾಡಿದ್ದವು. Marxist Communist Party of India ಹಾಗೂ ಇತರೆ ಎಡಪಕ್ಷಗಳು ಚುನಾವಣಾ ಬಾಂಡ್ ಮುಖಾಂತರ ಸಂಗ್ರಹಣೆ ಮಾಡುವ ಮಸೂದೆಯನ್ನು ವಿರೋಧಿಸುತ್ತಾ ಬಂದಿದ್ದು ಮಾತ್ರವಲ್ಲ, ಸುಪ್ರೀಂ ಕೋರ್ಟ್ನಲ್ಲಿ ಚುನಾವಣಾ ಬಾಂಡ್ ಕುರಿತು ತನಿಖೆಯಾಗಬೇಕೆಂದು ದಾವೆ ಹೂಡಿದ್ದು ಕೂಡ ಮಾರ್ಕ್ಸಿಸ್ಟ್ ಕಮ್ಯುನಿಸ್ಟ್ ಪಾರ್ಟಿಯ ಕೇಂದ್ರ ಸಮಿತಿ ಎನ್ನುವುದು ಐತಿಹಾಸಿಕವಾಗಿದೆ. ಭಾರತೀಯ ಜನತಾ ಪಕ್ಷವು ಮಾತ್ರ ತಾನು ಪಡೆದುಕೊಂಡ ಬಾಂಡ್ಗಳ ವಿವರಗಳನ್ನು ಪ್ರಕಟಿಸಿಲ್ಲವಾಗಿತ್ತು. ಮಾತ್ರವಲ್ಲ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಮೇಲೆ ಬಾಂಡ್ ವಿವರವನ್ನು ಹೊರ ಜಗತ್ತಿಗೆ ತಿಳಿಯದಂತೆ ಮಾಡಲು ಎಲ್ಲ ರೀತಿಯ ಷಡ್ಯಂತ್ರಗಳನ್ನು ಮಾಡಿದ್ದು ಎಲ್ಲರಿಗೂ ತಿಳಿದಿರುವ ವಿಚಾರವೆಂದೇ ಆಗಿದೆ. ಸುಪ್ರೀಂ ಕೋರ್ಟ್ನ ಕಡು ನಿರ್ಧಾರದ ನಂತರ ಬಾಂಡ್ಗಳ ವಿವರಗಳು ಬಯಲಿಗೆ ಬಂದಿವೆ. ಬಿಜೆಪಿ ಹಾಗೂ ಅವರ ಪರಪ್ರಚಾರ ಮಾಡಿರುವ ಮಾಧ್ಯಮಗಳು ಮಾತ್ರ ಎಲ್ಲ ರಾಜಕೀಯ ಪಕ್ಷಗಳಿಗೆ ಬಾಂಡ್ ಹಣ ನೀಡಿದಂತೆ ಬಿಜೆಪಿಗೂ ನೀಡಿದ್ದಾರೆಂದು ಡಿಫೆಂಡ್ ಮಾಡಲು ಪ್ರಾರಂಭಿಸಿವೆ. ಅವರ ಪ್ರಚಾರಕ್ಕೆ ಕೌಂಟರ್ ಆಗಿ ಸಾಮಾಜಿಕ ಮಾಧ್ಯಮಗಳು ಉತ್ತರ ನೀಡಲು ಪ್ರಾರಂಭಿಸಿವೆ. ಅಂತಹವರಲ್ಲಿ ಒಬ್ಬರಾಗಿದ್ದ ಧ್ರುವರಾಟೆಯವರು ವಾಸ್ತವಾಂಶಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಭಾರತೀಯ ಜನತಾ ಪಕ್ಷವು ಕೇಂದ್ರ ಸರ್ಕಾರದಲ್ಲಿ ಅಧಿಕಾರದಲ್ಲಿ ತಮ್ಮ ಅಧಿಕಾರವನ್ನು ಬಳಸಿಕೊಂಡು ಚುನಾವಣಾ ಬಾಂಡ್ಗಳ ಮುಖಾಂತರ ಹಣವನ್ನು ಲೂಟಿ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ ತನಿಖಾ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇಡಿ, ಸಿಬಿಐ ಹಾಗೂ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗಳ ಮುಖಾಂತರ ನೋಟಿಸ್ಗಳನ್ನು ನೀಡಿ ಬೆದರಿಸುವ ಮುಖಾಂತರ ಇಲ್ಲವೇ ಬಂಧಿಸುವ ಮುಖಾಂತರ ಬ್ಲಾಕ್ಮೇಲ್ ಮಾಡಿ ಹಣ ವಸೂಲಿ ಮಾಡಲಾಗಿದೆ. ಅದಕ್ಕೆ ಸಾಕ್ಷಿಯಾಗಿ ನೋಟಿಸ್ ಪಡೆದ ಕಂಪನಿಗಳು ಒಂದು ವಾರ 15 ದಿವಸಗಳಲ್ಲಿ ಚುನಾವಣಾ ಬಾಂಡ್ಗಳ ಮುಖಾಂತರ ಬಿಜೆಪಿಗೆ ಹಣ ನೀಡಿರುವುದು ಸಾಕ್ಷಿಯಾಗಿ ವಿವರಣೆಗಳನ್ನು ಕೊಟ್ಟಿದ್ದಾರೆ. ಅಂತಹ ಎಲ್ಲ ಕೇಸ್ಗಳನ್ನು ಅಲ್ಲಿಗೆ ಮುಚ್ಚಿ ಹಾಕಲಾಗಿದೆ ಕೂಡ. ಇನ್ನೊಂದು ಮುಖ್ಯ ಆರೋಪವನ್ನು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ಮೇಲೆ ಮಾಡಲಾಗಿದ್ದು, ನಮಗೆ ಚಂದಾ ಕೊಡಿ, ನಾವು ನಿಮಗೆ ದಂಧಾ ಕೊಡುತ್ತೇವೆ. ಇದನ್ನು ನಾವು ಸ್ಥಳೀಯ ಭಾಷೆಯಲ್ಲಿ ಪರ್ಸಂಟೇಜ್ ಪಾಲಿಟಿಕ್ಸ್ ಎಂದು ಕರೆಯಲಾಗುತ್ತಿದೆ. ಸರ್ಕಾರಿ ಸ್ವಾಮ್ಯದಲ್ಲಿರುವ ಯಾವುದೇ ಕೆಲಸವಾಗಿರಲಿ, ಕಾಂಟ್ರಾಕ್ಟ್ ಆಗಿರಲಿ, ಉದಾಹರಣೆಗೆ ರಸ್ತೆಗಳು, ಬ್ರಿಡ್ಜ್ಗಳು, ಕಾಲುವೆಗಳು, ಜಲಾಶಯಗಳು, ಹೀಗೆ ಸಾವಿರಾರು ಅಭಿವೃದ್ಧಿಯ ಕಾರ್ಯಗಳನ್ನು ಸರ್ಕಾರಗಳು ಕೈಗೆತ್ತಿಕೊಳ್ಳುವಾಗ ಆಡಳಿತಾರೂಢ ರಾಜಕೀಯ ಪಕ್ಷಗಳ ಸಚಿವರಿಂದ ಪ್ರಾರಂಭಗೊಂಡು ಕೆಳ ಹಂತದಲ್ಲಿರುವ ಚುನಾಯಿತ ಪ್ರತಿನಿಧಿಗಳಿಗೆ ಹಾಗೂ ಮೇಲಿನ ಅಧಿಕಾರಿಗಳಿಂದ ಹಿಡಿದು ಕೆಳ ಹಂತದ ಅಧಿಕಾರಿಗಳವರೆಗೆ ಹಣ ಸಂದಾಯ ಮಾಡಲಾಗುತ್ತಿದೆ. ಅದು ಕೆಲವೆಡೆ 30%ರಷ್ಟಿದೆ, ಇನ್ನು ಕೆಲವೆಡೆ 50%ರಷ್ಟು ಕೂಡ ಇದೆ ಎಂದು ವರದಿಗಳಿದ್ದು, ಅದು ಅಲ್ಲಿಯ ರಾಜಕೀಯ ನಾಯಕತ್ವದ ಮೇಲೆ ಅವಲಂಬಿತವಾಗಿರುತ್ತದೆ. ಪಂಚಾಯಿತಿಯಿಂದ ಹಿಡಿದು ಪಾರ್ಲಿಮೆಂಟ್ನವರೆಗೆ ಜನರ ತೆರಿಗೆ ಹಣವನ್ನು ಯೋಜನೆಗಳ ಮುಖಾಂತರ ಜಾರಿಗೆ ತರುವಾಗ ಅಭಿವೃದ್ಧಿಯ ಯೋಜನೆಗಳ ಪಾಲುದಾರರಾಗಿರುವ ಎಲ್ಲ ರಾಜಕೀಯ ಪಕ್ಷಗಳು ಲಕ್ಷಾಂತರ ಕಾರ್ಯಕರ್ತರನ್ನು ಹೊಂದಿರುತ್ತವೆ. ಆಯಾ ಪಕ್ಷದ ಶಕ್ತಿಗನುಸಾರವಾಗಿ ಆ ಪಕ್ಷದ ಕಾರ್ಯಕರ್ತರ ಸಂಖ್ಯೆ ಹೆಚ್ಚಾಗಿರುತ್ತದೆ. ಈ ಕಾರ್ಯಕರ್ತರು ಆಯಾ ಪಕ್ಷಗಳಿಗಾಗಿಯೇ ಹೋರಾಡುತ್ತಾರೆ, ಪ್ರಚಾರ ಮಾಡುತ್ತಾರೆ, ಮತದಾರರನ್ನು ಓಲೈಸುತ್ತಾರೆ, ಮತಗಟ್ಟೆಯವರೆಗೆ ಕರೆತಂದು ಮತ ಹಾಕಿಸುತ್ತಾರೆ. ಇಂತಹ ಕಾರ್ಯಕರ್ತರಿಗೆ ಚುನಾವಣಾ ಸಮಯದಲ್ಲಿ ಮಾತ್ರ ಅವರ ಖರ್ಚು ವೆಚ್ಚಕ್ಕೆ ಹಾಗೂ ಓಡಾಟಕ್ಕೆ, ವಾಹನಗಳಿಗೆ ಇತ್ಯಾದಿ ಖರ್ಚು ವೆಚ್ಚಗಳಿಗಾಗಿ ಆಯಾ ಪಕ್ಷದ ಅಭ್ಯರ್ಥಿಗಳು ಹಣ ನೀಡುತ್ತಾರೆ. ಉಳಿದ ಸಮಯದಲ್ಲಿ ಅವರಿಗೆ ಪಕ್ಷಗಳು ಹಣವನ್ನು ನೀಡುವುದಿಲ್ಲವೆನ್ನುವುದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ ಆಗಿದೆ. ಹಾಗಿದ್ದಲ್ಲಿ ಅವರುಗಳು ಅಂದರೆ ರಾಜಕೀಯ ಕಾರ್ಯಕರ್ತರು ತಮ್ಮ ಜೇಬಿನಿಂದ ಹಣವನ್ನು ಖರ್ಚು ಮಾಡಲು ಸಾಧ್ಯವೇ ಎನ್ನುವ ಮಿಲಿಯನ್ ಡಾಲರ್ ಪ್ರಶ್ನೆ ನಮ್ಮನ್ನು ಕಾಡುತ್ತಿದೆ. ಇದಕ್ಕೆ ಉತ್ತರವೆಂದರೆ ಇಲ್ಲವೇ ಇಲ್ಲ. ಯಾರೂ ಮನೆಯಿಂದ ಹಣ ಖರ್ಚು ಮಾಡಿ ರಾಜಕೀಯ ಸೇವೆ ಮಾಡುವುದಿಲ್ಲವಾಗಿದೆ. ಬದಲಿಗೆ ಅವರೆಲ್ಲರೂ ಜನರ ತೆರಿಗೆ ಹಣದಿಂದಲೇ ತಮ್ಮ ಪಕ್ಷಗಳಿಗೆ ಕೆಲಸ ಮಾಡುತ್ತಾರೆ. ಪ್ರತಿ ಗ್ರಾಮಕ್ಕೆ 25ರಿಂದ 30 ಜನ, ಹಾಗೆಯೇ ನಗರಗಳಲ್ಲಿ ಪ್ರತಿ ವಾರ್ಡಿಗೆ 25ರಿಂದ 50 ಜನ ರಾಜಕೀಯ ಕಾರ್ಯಕರ್ತರ ಸಂಖ್ಯೆಯನ್ನು ಊಹಿಸಿಕೊಂಡರೆ ಭಯವಾಗುತ್ತಿದೆ. ಹತ್ತಾರು ಲಕ್ಷ ಕಾರ್ಯಕರ್ತರು ನಮ್ಮ ತೆರಿಗೆ ಹಣದಿಂದಲೇ ತಮ್ಮ ರಾಜಕೀಯ ಚಟುವಟಿಕೆಗಳ ಜೊತೆ ಸಾಕಷ್ಟು ಸಂಪತ್ತು ಕೂಡ ಮಾಡಿದವರು.
ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಚುನಾವಣಾ ಬಾಂಡ್ ಕುರಿತು ಹೇಳುವುದನ್ನು ಬಿಟ್ಟು ಇನ್ನೇನು ಹೇಳುತ್ತಿದ್ದೀರಿ ಎಂಬ ಪ್ರಶ್ನೆ ನಿಮಗೆ ಬಂದಿರಲು ಸಾಧ್ಯ. ಯಾವ ಭ್ರಷ್ಟಾಚಾರ ಪಂಚಾಯಿತಿಯಿಂದ ಪಾರ್ಲಿಮೆಂಟ್ವರೆಗೆ ನಡೆಯುತ್ತದೆಯೋ ಅದನ್ನು ಭಾರತೀಯ ಜನತಾ ಪಕ್ಷ ಚುನಾವಣಾ ಬಾಂಡನ್ನು ಲೀಗಲೈಸ್ ಮಾಡಿರುವುದೇ ಆಗಿದೆ. ಈ ಕುರಿತು ವಿವರಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೀಡಲಾಗುವುದು. ಅದರೊಟ್ಟಿಗೆ ಕೇಂದ್ರ ಸರ್ಕಾರದಲ್ಲಿರುವ ಬಿಜೆಪಿಯಂತೆ ರಾಜ್ಯ ಸರ್ಕಾರದಲ್ಲಿರುವ ಇತರೆ ರಾಜಕೀಯ ಪಕ್ಷಗಳು ಕೂಡ ಹೇಗೆ ಇಡೀ ಮಾದರಿಯಲ್ಲಿ ದಂಧೆ ಮಾಡಿವೆ ಎಂಬ ವಿವರಗಳೊಂದಿಗೆ ಜನರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿರುವ ಕಂಪನಿಗಳು ಕೂಡ ಹೇಗೆ ಚುನಾವಣಾ ಬಾಂಡ್ಗಳನ್ನು ರಕ್ಷಾ ಕವಚಗಳನ್ನಾಗಿ ಮಾಡಿಕೊಂಡಿವೆ ಎಂಬ ಮಾಹಿತಿಯನ್ನು ಹಂಚಿಕೊಳ್ಳಲಾಗುವುದು. ತಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಧನ್ಯವಾದಗಳೊಂದಿಗೆ Gramaswarajya Media.